ಒಂದು ಮಾತು ಹೇಳಿ ಮುಗಿಸ್ತೇನೆ ನಿಮಗೆ, ಬಹಳ ಚೆನ್ನಾಗಿ ಇರ್ತಕ್ಕಂಥದ್ದು. ಮದುವೆಯಾಗಿ ಸಾಧಾರಣ ಒಂದು 8 ತಿಂಗಳಾಗಿರ್ಬೇಕು ಆ ಹೆಣ್ಮಗಳು, ಚಿಮ್ಮಡಗಾರನ ಹೆಣ್ಮಗಳಾಕಿ ಒಂದು ಊರಿಗೆ ಕೊಟ್ಟಿರ್ತಾರೆ. ಇದ ಊರ ಹೆಣ್ಮಗಳಾಕಿ, ಭಾಳ ಸಂಸ್ಕಾರಿತ ಹೆಣ್ಮಗಳು. ಅವಾಗ ಭಾಳ ಸಂಸ್ಕಾರ ಸಂಸ್ಕೃತಿನ ಹೊಂದಿರತಕ್ಕಂಥ ಚಿಮ್ಮಡ ಗ್ರಾಮದ ಹೆಣ್ಮಗಳಾಕಿ ಮದುವೆ ಮಾಡ್ಕೊಂಡೋಗಿ 8 ತಿಂಗಳಾಗಿರ್ತದೆ. ಆದಂಥ ಸಂದರ್ಭದೊಳಗೆ ಆಕಿ ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಕಸ ಮುಸ್ರಿ ಮಾಡಿಕೊಂಡು ಸ್ನಾನ ಮಾಡಿ ಅಡುಗೆ ಮಾಡಿ ಸೂರ್ಯೋದಯ ಆಗೋ ಟೈಮ್ಗೆ ರಂಗೋಲಿ ಹಾಕ್ತಿರ್ತಾಳೆ. ಸೂರ್ಯೋದಯ ಟೈಮ್ಗೆ ರಂಗೋಲಿ ಹಾಕ್ತಿರ್ತಾಳೆ. 6 ಗಂಟೆಗೆ ಅಂದ್ರೆ ಅಡುಗೆ ರೆಡಿ ಮಾಡಿರ್ತಾಳೆ ಆಕೆ. ಎಲ್ಲ ಅಡುಗೆ ಮಾಡಿ ಸೂರ್ಯ ಉದಯ ಆಗ್ತಿರ್ತಾನೆ, ಅವಾಗ ರಂಗೋಲಿ ಹಾಕ್ತಿರ್ತಾಳೆ. ಇದೇ ರೀತಿ ಪ್ರತಿನಿತ್ಯ ಹಾಕುವಂಥ ಸಂದರ್ಭದೊಳಗೆ ಆ ಮನೆಗೆ ಒಬ್ಬ ಸಾಧು ಬರ್ತಾನೆ, ಒಬ್ಬ ಮಹಾತ್ಮ ಬರ್ತಾನೆ. ಮಹಾತ್ಮ ಬರ್ತಾನೆ, ಅತ್ತಿ ಮಾವ ಹಾಲ್ನಾಗ ಕುತ್ಕೊಂಡಿರ್ತಾರೆ, ಗಂಡ ಹೊರಗಡೆ ಹೋಗಿರ್ತಾನೆ, ಹೊರಗೆ ಹೋಗಿರ್ತಾನೆ ಹೊಲ ಕಡೆ. ಆಕೆ ರಂಗೋಲಿ ಹಾಕ್ತಿರ್ತಾಳೆ. ಆ ಮಹಾತ್ಮ ಸಾಧು ಬರ್ತಾನೆ, ಕೇಳ್ತಾನೆ, ಒಂದು ಮಾತು ಕೇಳ್ತಾನೆ, ಇಲ್ಲ ಹೊಟ್ಟೆ ಸತಿ ಏನಾರ ಇದ್ರು ಕೊಡು ಅಂದ. ಹೊಟ್ಟೆ ಸತಿ ಏನಾರ ತಿನ್ನಾಕಿದ್ರು ಕೊಡು ಅಂತ ಕೇಳಿದ. ಅಕ್ಕಿ ಒಂದು ಆದ್ರೆ ಆಯ್ತು ಅಂತೇಳಿ ಒಳಗೆ ಹೋದ್ಲು. ಒಳಗೋಗಿ ತೊಗೊಂಬರಕತ್ತಿದ್ಲು. ತೊಗೊಂಬಂದು ನೋಡಕತ್ತಿದ್ರು ಅವರೇ, ಯಾರೋ ಅತ್ತಿ ಮಾವ ನೋಡಕತ್ತಿದ್ರು. ಅವು ಗಪ್ ನಿಡ್ಸ್ಕೊಂಡು ಹೋಗ್ಬಾರ್ದಾಗಿತ್ತಲ್ರಿ. 2 ದಿವಸ ಇಲ್ಲ 3 ದಿವಸ ಇಲ್ಲ ಊಟ ಇಲ್ಲ ಅಂದಾಗ ಆಕೆ ನೀಡಾಕತ್ತಾಳ, ಗಪ್ ನಿಡ್ಸ್ಕೊಂಡು ಹೋಗ್ಬೇಕಾಗಿತ್ತು. ಅವಾಗ ಕೇಳಿದ, ಹಿಂಗೆ ಜೋಳಿಗೆ ಎತ್ತಿದ ತೆಗೆದ ನೀಡಾಕತ್ತಿದ್ಲು. ಅವಾಗ ಅಂದ ನಿಲ್ಲು ಅಂದ. ಏನು ಅಂತ ಕೇಳ್ದಕ್ಕಿ. ಇಲ್ಲ ಇದು ಅಡಿಗೆ ಸುಡಾಕತ್ತೈತ್ರಿ, ತಾನ ಮಾಡಿದ ಅಡಿಗೆ ಐತಿ, ಬಿಸಿ ಕಾಯಿಪಲ್ಯ ಮಾಡಿದಾಳ, ರೊಟ್ಟಿ ಮಾಡಿದಾಳ, ಅನ್ನ ಮಾಡಿದಾಳ, ಸ್ವೀಟ್ ಮಾಡಿದಾಳ, ನೀಡಾಕತ್ತಾಳ, ಹೊಗೆ ಆಯಕತ್ತೈತಿ, ಆದ್ರೆ ಗಪ್ ನಿಡ್ಸ್ಕೋಬೇಕ ಬೇಡ. ಕೇಳಿದ್ರೆ ಇದು ಅಳಿಸಿದ್ದೋ ಬಿಸಿದೋ ಅಂತ ಕೇಳಿದ. ಅಳಿಸಿದ್ದೋ ಬಿಸಿದೋ ಅಂತ ಕೇಳ್ದ. ಅವಾಗ ಆಕೆ ಹೆಣ್ಮಗಳು ಏನಂದು, ಇದು ಅಳಿಸಿದ್ದು ಅಂದಕ್ಕೆ. ತಾನೇ ಮಾಡಿದ್ದಾಗಿ ಅಡಿಗಿದೆ, ಬಿಸಿದಿದೆ, ಸುಡಾಕತ್ತೈತೆ, ಆಕೆ ನೀಡಕತ್ತಿದಾಳ, ಅಳಿಸಿದ್ದು ಅಂದು. ಅತ್ತಿ ಮಾವನ ಕಿವಿ ಕೆಂಪಗಾದು, ಈಕೆ ನಮ್ಮ ಮರ್ಯಾದೆ ಕಳಿತಾಳ, ನಮ್ಮ ಮಂತ್ಯಾನಿ ಮರ್ಯಾದೆ ಕಳಿತಾಳ ಅಂತೇಳಿ ಅವ್ರು ನಿಂತ್ಕೊಂಡ್ರು. ಅಷ್ಟರೊಳಗೆ ಅವ್ರು ನಿಡಿಸ್ಕೊಂಡು ಹೋಗ್ಬಿಟ್ಟ. ನಿಲ್ಲಿಲ್ರಿ ಅವ ನಿಡಿಸ್ಕೊಂಡ ಹೋಗ್ಬಿಟ್ಟ. ಈಕೆ ಒಳಗೆ ಬಂದು ಸೊಸಿ ಜಗಳ ಯಾರ ಮುಂದೆ ಹೇಳ್ಬೇಕ್ರಿ? ಮಗನ ಮುಂದೆ ಹೇಳ್ಬೇಕಲ್ಲ, ಮಗನ ಮುಂದೆ ಹೇಳ್ಬೇಕು. ಮಗ ಬರೋ ಮಟ್ಟ ಕುತ್ಕೊಂಡ್ರು. ಮಗ ಬಂದ, ಏನಪ್ಪ ನೀನು ಹೆಂಡ್ತಿ ಹಿಂಗೆ ಮಾಡಿದ್ಲು ಹಂಗೆ ಮಾಡಿದ್ಲು, ಅವ್ನು ಸ್ವಲ್ಪ ತಿದ್ದುಕೊಂಡಿದ್ದು, ತಿಳುವಳಿಕಿತ್ತು, ಏನು ಮಾಡಿದ್ಲು? ಇಲ್ಲ, ಒಬ್ಬ ಸಾಧು ಬಂದಿದ್ದ, ತಾನ ಮಾಡಿ ಅಡ್ಗೆ ಮಾಡಿದಾಳ, ಬಿಸಿ ಅಡ್ಗೆ ಮಾಡಿದಾಳ, ನೀಡಾಕತ್ತಿದ್ದಾಳ, ಬಿಸಿ ಅಡಿಗೆ ಐತಿ, ಸುಡೋದೈತಿ, ಅಳಿಸಿದ್ದ ಬಿಸಿದಂತ ಕೇಳಿದ. ಅಳಿಸಿದ್ದಂದು ನಮ್ಮ ಮರ್ಯಾದೆ ಕೇಳ್ತಾಳ. ಶ್ರೀಮಂತಿಕೆ ಐತಿ, ಒಂದಲ್ಲ ಎರಡಲ್ಲ 10 ತಲೆಮಾರಂಟ್ಲೆ ಉಂಡ್ರು ಸಹ ಸವಿದೇ ಇರ್ತಕ್ಕಂಥ ಶ್ರೀಮಂತಿಕೆಯನ್ನ ಗಳಿಸಿಟ್ಟು ಹೋಗಿದ್ದಾರೆ ಹಿರಿಯರು. ಇಷ್ಟೆಲ್ಲ ಇದ್ರೂ ಸಹ ಮುಂಜಾನೆ ಉಂಡದ್ದು ಮಧ್ಯಾಹ್ನ ಉಣ್ಣಂಗಿಲ್ಲ, ಮಧ್ಯಾಹ್ನ ಉಂಡು ಸಂಜೆ ಉಣ್ಣಂಗಿಲ್ಲ. ಅಳಿಸಿದ್ದನ್ನಕತ್ತಾಳ, ಆಕೆ ತವ್ರ ಮನೆಗೆ ಕಳಿಸ್ಬಿಡು ಅಂದ್ರು ಅತ್ತಿ ಮಾವ. ಅವ ಅಂದ, ಕರೆದ ಆಕಿನ ಹೆಂಡತಿ ಕರೆದ ಕೇಳ್ತಾನೆ, ಏನಾಯ್ತು ಅಂದ. ಇಲ್ಲ ಹಿಂಗಾತು, ಅಳಿಸಿದ್ ನೀಡಿ, ಹೌದು ನೀಡಿದೆ, ಅಳಿಸಿದ್ದಲ್ಲ ಬಿಸಿದು, ನೀ ಅಳಿಸಿದ್ದಂತ ಯಾಕಂದೆ ಅಂತ ಕೇಳ್ದ. ಅಳಿಸಿದ್ದಂತ ಯಾಕಂತ ಏನಂತಾನೆ ಆಕೆ ಅಂದು, ಅತ್ತಿ ಮಾವ ನಮಸ್ಕಾರ ಮಾಡ್ತಾಳೆ, ಗಂಡಗೆ ನಮಸ್ಕಾರ ಮಾಡ್ತಾಳೆ, ಒಂದು ಮಾತನ್ನು ಕೇಳ್ತಾಳೆ, ನಾ ಏನಂದೆ ಅಂತ ಕೇಳಿದು. ಅಲ್ಲ ಅತ್ತೆ ಅಂತಾಳೆ, ನಾವು ಭಾಳ ಶ್ರೀಮಂತರದೇವೆ, ಮುಂಜಾನೆ ಉಂಡದ್ ಮಧ್ಯಾಹ್ನ ಉಣ್ಣಂಗಲ್ಲ, ಒಂದಲ್ಲ ಎರಡಲ್ಲ 10 ತಲೆಮಾರಂಟ್ಲೆ ಉಂಡ್ರು ಸಹ ಸವಿದೇ ಇರ್ತಕ್ಕಂಥ ಶ್ರೀಮಂತಿಕೆ ಐತಿ. ಇಷ್ಟೆಲ್ಲ ಶ್ರೀಮಂತಿಕೆ ಇರ್ತಕ್ಕಂಥ ಅಡುಗೆಯನ್ನು ನೀಡಾಕತ್ತಿದಿ, ಆದ್ರೆ ಹಿಂಗ್ಯಾಕಂದೆ ಅಂದಾಗ ಆ ಹೆಣ್ಮಗಳು ಹೇಳ್ತಾಳೆ, ಚಿಮ್ಮಡ ಗ್ರಾಮದ ಹೆಣ್ಮಗಳು ಹೇಳ್ತಾಳೆ, ಭಾಳ ಚೆನ್ನಾಗಿ ಒಂದು ಮಾತು ಹೇಳ್ತಾಳೆ, ನೀವೆಲ್ಲ ಉಣ್ಣಾಕತ್ತಿದ್ದು ನೀವು ಗಳಿಸಿದ್ದಲ್ಲ, ಹಿಂದೆ ಹಿರಿಯರು ಗಳಿಸಿದ್ದು 10 ತಲೆಮಾರು ಅಂತ ಮಾಡಿಟ್ಟಿದ್ದು ಗಳಿಸಿದ್ದು ನೀವು ನೀಡಾಕತ್ತೀರಂದ್ರೆ ಅದು ಅವ್ರದ್ದು, ಅದು ಅಳಿಸಿದ್ದಲ್ದ. ನೀವು ದುಡ್ದು ನೀವು ದಾನ ಮಾಡಿದ್ರೆ ನೀವು ಉಂಡ್ರ ಅದು ವಿಷಯದಾಕತಿ, ಹಿಂದೆ ಹಿರಿಯರು ಗಳಿಸಿದ್ರೆ ಅಳಿಸಿದ್ದ ಆಕೈತೆ ಅನ್ನೋ ಮಾತನ್ನ ಆ ಚಿಮ್ಮಡ ಗ್ರಾಮದ ಹೆಣ್ಮಗಳು ಹೇಳಿದಂತೆ. ಅದಕ್ಕೆ ನಾವು ದುಡಿಬೇಕು, ನಾವು ಗಳಿಸ್ಬೇಕು, ನಾವು ದಾನ ಮಾಡ್ಬೇಕು ಅಂದಾಗ ಅದನ್ನು ಮುಟ್ತೈತಿನ. ಮತ್ತೊಬ್ಬರು ಗಳಿಸಿದ್ದು ಮತ್ತೊಬ್ರು ಬಂದದ್ದು ಮಾಡಿದರೆ ಅದು ಅಳಿಸಿದ್ದು ಆಕೈತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಬಹಳ ಚೆನ್ನಾಗಿ ನಮ್ಮ ಪೂಜ್ಯ ಪ್ರಭು ಮಹಾಸ್ವಾಮಿಗಳು ಎಲ್ಲರೂ ಕುಡಿಸ್ಕೊಂಡು ನೋಡಿ ನನಗೆ ಭಾಳ ಖುಷಿ ಆಗ್ತದೆ. ಚಿಮ್ಮಡಕ್ಕೆ ಬರಕಂದ್ರೆ ಭಾಳ ಖುಷಿ. ಯಾಕಂದ್ರೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾನೆ, ಹಿರಿಯರು ಕುತ್ಕೊಂಡಾರ ಅಂದ್ರೆ ಕುಡುಕರು ಬರಂಗಿಲ್ಲ, ಜಗಳಗಂಟ್ರು ಬರಂಗಿಲ್ಲ. ನಮ್ಮ ಕಡೆ ಅದಾರ ನೋಡ್ಬೇಕು. ಯಾಕಂದ್ರೆ ಯಾರು ಇಲ್ಲಪ್ಪ ಅಂದ್ರೆ ಜಗಳರ ಬರ್ತಿರ್ತಾರ, ಕುಡುಕ್ರ ಬರ್ತಿರ್ತಾರ. ಕಾರ್ಯಕ್ರಮ ಬಿಟ್ಟು ಅವ್ರನ್ನ ಕಳ್ಸೋದು ಭಾಳ ಆಕರ್ತೈತಿ. ಯಾಕಂದ್ರೆ ಅವ್ರ ಹತ್ರ ಒಜ್ಜಿನಕ್ಕೆ ಇರ್ತೈತಿ. ಅವ್ರು ಅಲ್ಲಿ ಕುತ್ಕೊಂಡಾರ ಇಲ್ಲಿ ಕಾರ್ಯಕ್ರಮ ಮಾಡಕ್ಕಿಂತ ಒಂದಲ್ಲ 10 ಕಾರ್ಯಕ್ರಮ ಚಿಮ್ಮಡ್ ಪ್ರಭು ಮಹಾಸ್ವಾಮಿಗಳು ಮಾಡ್ತಾರೆ, ಅವ್ರು ಅದಾರ ಅಂತೇಳಿ. ಆ ನಿಟ್ಟಿನೊಳಗೆ ಭಾಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಹೇಳ್ತೋದ್ರೆ ಭಾಳ ಐತಿ. ಅದಕ್ಕೆ ಹೇಳೋದಕ್ಕಿಂತ ನಾವೆಲ್ಲ ಪುಣ್ಯತಿಥಿಗಳನ್ನು ಯಾರ್ದು ಮಾಡ್ತೇವೆ ಗೊತ್ತೈತಿ ನಿಮ್ಗೆ? ಪುಣ್ಯತಿಥಿ ಮಾಡ್ತೇವೆ ನೀವೆಲ್ಲ, ತಿಥಿ ಅಂತೇಳಿ ಮಾಡ್ತೀರಿ ನೀವು. ಸತ್ತ ಬಳಕ ವರ್ಷಕ್ಕೋ 2 ವರ್ಷ 3 ವರ್ಷ ಮಾಡಿದ್ರೆ ಕೈ ಬಿಟ್ಬಿಡ್ತೇವೆ, ಹೊಸ ಕಾರ್ಯ ಮಾಡ್ಬೇಕಂತ ಕೈ ಬಿಡ್ತೇವೆ ಮನ್ಯಾಗ. ಅದು ಮನ್ಯಾಗ ಮಾಡ್ತಕ್ಕಂಥದ್ದು ಪುಣ್ಯತಿಥಿ, ಪುಣ್ಯತಿಥಿ ಅಂತ ಮಾಡ್ತೀವಿ. ಇನ್ನೇನು ಪುಣ್ಯ ಆರಾಧನೆ ಅಂತಕ್ಕಂಥ ಮಾಡೋದಂದ್ರೆ ಸ್ವಲ್ಪ ಏನಾರು ಶರಣರು ಸಂತರು ಏನಿರ್ತಾರಲ್ಲ ಅವ್ರಿಗೆ ಪುಣ್ಯ ಆರಾಧನೆಗಳನ್ನು ಮಾಡ್ತಾ ಬರ್ತೇವೆ ನಾವು. ಇನ್ನು ಪುಣ್ಯ ಸ್ಮರಣೋತ್ಸವ ಅಂದರೆ ಏನು ಮಹಾತ್ಮರಾಗಿ ಆಗಿದಾರಲ್ಲ, ಏನು ಶಿವಯೋಗಿಗಳಾಗಿದಾರಲ್ಲ, ಅವರ ಪುಣ್ಯ ಸ್ಮರಣೆ ಅಂದರೆ ಕಾಯಂ ಸ್ಮರಣೆ ಮಾಡ್ತಕ್ಕಂಥದ್ದು. ನಿತ್ಯ ಪ್ರತಿನಿತ್ಯ ಅವರ ಧ್ಯಾನವನ್ನು, ಅವರ ನಾಮಸ್ಮರಣೆಯನ್ನು, ಅವರ ಏನು ನೆನೆಸ್ತೇವಲ್ಲ, ಅದಕ್ಕೆ ಪುಣ್ಯ ಸ್ಮರಣೋತ್ಸವ ಅಂತೇಳಿ ನಾವೆಲ್ಲ ಮಾಡ್ತಾ ಬರ್ತೇವೆ. ನೆನೆಸ್ಬೇಕು ನಾವು ಮಹಾತ್ಮರನ್ನ, ಪರಮಾತ್ಮನನ್ನ, ಭಗವಂತನನ್ನ ಧ್ಯಾನವನ್ನು ಮಾಡ್ಬೇಕು. ನೀವು ಕೇಳಿದ್ರಿಗೆಲ್ಲ ನಮ್ಮ ಸಿದ್ದರಾಮ ಸ್ವಾಮಿಗಳು ಮಾತನಾಡಿ ಧ್ಯಾನ ಮಾಡಬೇಕು ಅಂತೇಳಿ ಹೇಳ್ತಾ ಬಂದರು. ಯಾಕೆ ಧ್ಯಾನ ಮಾಡ್ಬೇಕಾಗೈತ್ರಿ ನಾವು? ಪರಮಾತ್ಮ ಧ್ಯಾನ ಯಾಕೆ ಮಾಡ್ಬೇಕಾಗೈತಿ? ಅವ್ರು ಹೇಳಿದ ಧ್ಯಾನ ಮಾಡಬೇಕು, ಮಳೆ ಬರಕತ್ತು ನಿಂತು ಎಲ್ಲ ಭಾಳ ಚೆನ್ನಾಗಿ ಹೇಳ್ತಾ ಬಂದ್ರು ಅವರೆಲ್ಲ. ನಿಮಗೆಲ್ಲ ಕೇಳಿದಿರಿ ನೀವೆಲ್ಲ. ಧ್ಯಾನ ಯಾಕೆ ಮಾಡ್ಬೇಕಾಗೈತಿ ನಾವು? ಭಗವಂತನ ನಾಮಸ್ಮರಣೆ ಯಾಕೆ ಮಾಡ್ಬೇಕಾಗೈತಿ? ಭಗವಂತ ಏನು ಕೊಟ್ಟಿದಾನ ನಮಗೆ? ಕೊಟ್ಟಾನ ಇಲ್ಲ? ನೀವು ಮಾಲಿಂಗ್ಪುರಕ್ಕೆ ಹೋಗಿರಿ ಅಂತ ತಿಳ್ಕೊಳ್ಳೋಣ, ಅಥವಾ ಬಾಗಲಕೋಟೆಗೆ ಹೋಗಿರಿ ಅಂತ ತಿಳ್ಕೊಳ್ಳೋಣ. ಯಾರೋ ಒಬ್ರು ಭೇಟಿ ಹಾಕಾರ, ನಿಮ್ಮ ಬೀಗರೋ ಬೀಸರೋ ಅಥವಾ ಸಂಬಂಧಿಕರೋ ಯಾರೋ ಭೇಟಿ ಹಾಕಾರ.
ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಏ ಅರ್ಜೆಂಟ್ ಐತಂದ್ರೆ ಕರ್ಕೊಂಡು ಹೋಗಲಿಲ್ಲ ಅಂದ್ರೆ ಅಲ್ಲೇ ಹೋಟೆಲ್ನಾಗ ಚಾರು ಕುಡಿಸ್ತಾರೆ, ಟೈಮ್ ಆಗಿತ್ತು ಊಟಾರ ಮಾಡಿಸ್ತಾರೆ, ಇಲ್ಲ ನಾಷ್ಟಾರ ಮಾಡಿಸ್ತಾರೆ. ಮಾಡಿಸ್ತಾರಿಲ್ಲೋ? ಮನೆಗೆ ಬಂದು ಹೇಳ್ತೀರಿ ಇಲ್ಲಿ ನೀವು, ಏ ಇಂಥ ಭೇಟಿ ಆಗಿತ್ತ ನಾಷ್ಟ ಮಾಡಿಸಿದ, ಇಂಥ ಭೇಟಿ ಆದ ಮನೆಗೆ ಕರ್ಕೊಂಡು ಹೋದ ಅಂತ ಅಷ್ಟೇ ಹೇಳ್ಬಿಡ್ತೀರೇನೋ? ಹೇಳ್ಬಿಡೋದಿಲ್ಲ. ಮತ್ತೆ ಹಂಗೆ ಮನಸ್ಸಾಗಿರ್ತೈತೆ ಅದು. ಆ ವ್ಯಕ್ತಿ ಮತ್ತೆಲ್ಲಾರ ಭೇಟಿ ಆದಂದ್ರೆ ಆ ವ್ಯಕ್ತಿಗೆ ಏನು ಮಾಡ್ತೀರಿ ನೀವು? ಮತ್ತೆ ಕರ್ಕೊಂಡ್ ಬರ್ತೀರಿ, ಚಹಾ ಮಾಡಿಸ್ತೀರಿ, ನಾಷ್ಟ ಮಾಡಿಸ್ತೀರಿ, ಮನೆಗೆ ಕರ್ಕೊಂಡು ಹೋಗ್ತೀರಿ. ಹೋಗ್ತೀರಿ ಇಲ್ಲೋ? ಬರೀ ಚಹಾ ಕೊಟ್ಟಂಥ ವ್ಯಕ್ತಿಯನ್ನ ಎಷ್ಟು ಸಲ ನಾವು ನೆನೆಸ್ತೇವ್ರಿ? ಒಂದು ನಾಷ್ಟ ಕೊಟ್ಟಂಥ ವ್ಯಕ್ತಿಯನ್ನ ನೆನೆಸ್ತೇವಂದ್ರ ಭಗವಂತ ನಮ್ಮ ಶರೀರ ಕೊಟ್ಟಿದ್ದಾನೆ, ಮಾತನಾಡೋ ದನಿಪೆಟ್ಟಿಗೆ ಕೊಟ್ಟಿದ್ದಾನೆ, ಎರಡು ಕಿಡ್ನಿ ಕೊಟ್ಟಿದ್ದಾನೆ, ಕಣ್ಣ ಕೊಟ್ಟಿದ್ದಾನೆ, ಎಲ್ಲವನ್ನೂ ಕೊಟ್ಟಿರ್ತಕ್ಕಂಥ ಭಗವಂತನ ನಾವು ನಾಮಸ್ಮರಣೆ ಮಾಡಿದ್ರೆ ಭಗವಂತ ಕೊಟ್ಟದ್ದು ಏನು ಸಾರ್ಥಕ ಆಗುತ್ತೆ? ನಾವೆಲ್ಲ ತಾಯಿ ಗರ್ಭದಲ್ಲಿದ್ದ ಕೊಟ್ಟು ಬಂದೇವೆ ನಾವೆಲ್ಲ ಮಾತನ್ನ. ತಾಯಿ ಗರ್ಭದಲ್ಲಿದ್ದಾಗ ನಾವೆಲ್ಲ ಮಾತು ಕೊಟ್ಟು ಬಂದಿದ್ದೇವೆ. ಏನಂತ ಮಾತು ಕೊಟ್ಟು ಹಂಗ ಬಂದೇವೇನು? ಹಂಗ ಬಂದ ಈಗ ನೀವು ಮನೆಯಿಂದ ಇಲ್ಲಿ ಬಂದಿರಿ, ನೀವು ಈ ಮಠಕ್ಕೆ ಬಂದಿರಿ, ಹೇಳಿ ಬಂದಿರಿ ಇಲ್ಲೋ? ಇಲ್ಲ ಕುಂದ್ರಿ ನೀವು ಮಠಕ್ಕೆ ಹೋಗಿ ಬರ್ತೇನೆ ಹೇಳಿ ಬಂದಿರಿ ಇಲ್ಲೋ? ಹಂಗ ಬಂದಿರಿ? ಯಾರು ಹಂಗ ಬಂದಿರಿ? ಹೇಳೇ ಬಂದಿರಿ ನೀವು. ಇಲ್ಲೇ ಕುಂದ್ರು, ಟಿವಿ ನೋಡಿ, ಬಂದ್ ಮಾಡಿ ಮಲ್ಕೋ, ಹೊಟ್ಟೆ ಹಸ್ದು ಊಟ ಮಾಡಿ ಮಲ್ಕೋ ಹೇಳಿ ಬಂದಿರಿ ನೀವು. ನೀವು ಹೇಳಿ ಬಂದಿರಲ್ಲ ಗೊತ್ತು, ನಾ ಹೇಳಿ ಬಂದೆ. ಚಿಮ್ಮುಡ್ಕ ಹೋಗಿ ಬರ್ತೇನೆ ಅಂತ ಹೇಳಿ ಬಂದೆ ನಾ, ಹೇಳಿ ಬಂದಿರಿ. ಹಂಗ ತಾಯಿ ಗರ್ಭದಲ್ಲಿದ್ದಂಥ ವೇಳೆ ಒಳಗ ನಾವೆಲ್ಲ ಮಾತು ಕೊಟ್ಟಿದ್ದೇವೆ. ಏನ್ ಮಾತು ಕೊಟ್ಟಿದ್ದೇವೆ? ಬಸವಣ್ಣ ಹೇಳ್ತಾನೆ, ಅರಿಯದ ಜನನೀಯ ಜಠರದಲ್ಲಿ ಬಾರದ ಭವಂಗಳಲ್ಲಿ ಬರಿಸಿದೆ ಏನಂತಂದೆ, ಎಲೆ ಲಿಂಗವೇ ಬಂದಿದ್ದೇ ತೆಪ್ಪಾಯಿತು, ಇನ್ನೊಮ್ಮೆ ಬಂದಿದ್ದಾರೆ ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತಿದು. ಅರಿಯದೆ ಜನನೀಯ ಜಠರದಲ್ಲಿ, ಅರಿಯದೆ ತಾಯಿಯ ಗರ್ಭದ ವೇಳೆಯೊಳಗಿರ್ತಕ್ಕಂಥ ಕೂಸು ಹೇಳ್ತೈತಂತ, 7 ತಿಂಗಳು ಆದ ಬಳಕ, 7 ತಿಂಗಳು ಆದ ಬಳಕ ಕುಬ್ಸ ಮಾಡ್ತೀರಿ ನೀವೆಲ್ಲ, ಮಾಡ್ತಿರ್ಲ? 7 ತಿಂಗಳ 8 ತಿಂಗಳಾದ ಕುಬ್ಸ ಮಾಡ್ತೀರಿ. ಅವಾಗ ಕೂಸು ಜ್ಞಾನೋದಯ ಆಗಿರ್ತೈತಿ. ಜ್ಞಾನೋದಯ ಅಂತ ಸಂದರ್ಭ ಹೇಳ್ತೈತಂತ ಭಗವಂತನಿಗೆ, ಏ ಭಗವಂತ, ಈ ತಾಯಿ ಗರ್ಭದಿಂದ ನಾನು ಹೊರಗೆ ಹಾಕು ಅಂತ ಹೇಳ್ತೈತಂತ. ತಾಯಿ ಗರ್ಭದಿಂದ ಹೊರಗೆ ಹಾಕು ಯಾಕ ಅಂತ ಕೇಳಿದ ಪ್ರಶ್ನೆ ಭಗವಂತ ಕೇಳಿದ, ಯಾಕ ಅಂತ ಕೇಳ್ದ. ಇಲ್ಲ, ತಾಯಿ ಉಂಡಂತ ಉಪ್ಪು ಹುಳಿ ಖಾರ, ತಾಯಿ ಮಾಡುವಂತ ಕೆಲಸದ ಬಾಧೆ, ತಾಯಿಯ ಜಠರದಲ್ಲಿರ್ತಕ್ಕಂಥ ಮಲಮೂತ್ರದ ವಾಸನೆ, ಇದರಿಂದ ಸಾಕಾಗೈತಿ, ಇದರಿಂದ ನಾನು ಹೊರಗೆ ಹಾಕು ಭಗವಂತ ಕೇಳ್ತಾನ ಕೂಸು. ಅವಾಗ ಭಗವಂತ ಸ್ವಲ್ಪ ಆಸೆ ಬರುತ್ತಿರ್ಬೇಕೇನವ, ಆಸೆ ಇರ್ಬೇಕು, ಎಲ್ಲರಿಗೂ ಆಸೆ ಇರೋದಿಲ್ಲ. ಅದಕ್ಕೆ ಭಗವಂತ ಕೇಳ್ತ, ತಾಯಿ ಉಂಡಂತ ಉಪ್ಪು ಹುಳಿ ಖಾರಂದ ತ್ರಾಸಾಗಕತ್ತೈತಿ, ತಾಯಿ ಜಠರದಲ್ಲಿರ್ತಕ್ಕಂಥ ಮಲಮೂತ್ರ ವಾಸನೆ ತಡೆಯೋಕ್ಕಾಗೋದಿಲ್ಲ, ತಾಯಿ ಮಾಡುವಂಥ ಕೆಲಸದಿಂದ ತೊಂದರೆ ಆಗಕತ್ತೈತಿ, ಹೊರಗೆ ಹಾಕ್ತಾನೆ, ನನಗೇನು ಕೊಡ್ತೀಯ ಅಂತ ಕೇಳ್ತ ಭಗವಂತ. ನನಗೇನು ಕೊಡ್ತೀಯ?
ಅವಾಗ ಕೂಸು ಹೇಳ್ತಂತ, ತಾಯಿ ಗರ್ಭದಲ್ಲಿ ಇರ್ತಕ್ಕಂಥ ಕೂಸು ಹೇಳ್ತಂತ, ಏ ಭಗವಂತ, ಈ ತಾಯಿ ಗರ್ಭದಿಂದ ಹೊರಗೆ ಹಾಕಿದ್ರೆ ಈ ಜೀವ ಇರುವ ಪರ್ಯಂತರವಾಗಿ ನಿನ್ನ ನಾಮಸ್ಮರಣೆಯನ್ನ, ನಿನ್ನ ಕೀರ್ತನೆಯನ್ನ, ನಿನ್ನ ಭಜನೆಯನ್ನ ನಾ ಮಾಡ್ತೇನೆ ಅಂತೇಳಿ ನಾವು ನೀವೆಲ್ಲ ಮಾತು ಕೊಟ್ಟು ಬಂದಿದ್ದೇವೆ. ಮಾತು ಇಲ್ಲಿ ಬಂದು ಏನ್ ಮಾಡಕತ್ತೀವ್ರಿ? ಹೇಳಿದ್ರು ನಮ್ಮ ಕಾರ್ತಿಪಿ ಅವರು ಹೇಳಿ ಭಾಳ ಚೆನ್ನಾಗಿ, ದುರಿತ ಕರ್ಮವನ್ನಲ್ಲದ್ರು ಪುಣ್ಯವನ್ನೇ ಮಾಡು, ಪುಣ್ಯ ಮಾಡು ಅಂತ ಹೇಳಿದ್ರು. ಭಾಳ ಮಾತಾಡಂಗಿಲ್ಲ. ನಾನು ಭಿಕ್ಷಿಂದ ಈ ಕಡೆ ಬಂದದ, ನಾನು ಅಜ್ಜರ್ ಫೋನ್ ಹಚ್ಚಕತ್ತಿದ್ರೆ ಈ ಕಡೆ ಬಂದದನೆ. ಇನ್ನು ಪೂಜಾರು ಮಾತನಾಡೋರು ಅದ್ರ ಭಾಳ ಮಾತಾಡಂಗಿಲ್ಲ. ಭಾಳ ಚೆನ್ನಾಗಿ ಮಾತನಾಡಿದ್ರು ಅವರು. ನಮ್ಮ ಡಾಕ್ಟ್ರು ಭಾಳ ಚೆನ್ನಾಗಿ ಮಾತನಾಡಿದ್ರು, ಪುಣ್ಯವನ್ನೇ ಮಾಡು ಅಂತೇಳಿ. ನೋಡಿ ಇಲ್ಲಿ ಅದ್ಭುತವಾಗಿ ನಾವು 12ನೇ ಶತಮಾನದೊಳಗೆ ಬಸವಣ್ಣನ ಆಸ್ಥಾನದೊಳಗೆ ಅಲ್ಲಮ ಪ್ರಭುದೇವರ ಅಧ್ಯಕ್ಷತೆ ಒಳಗ ನೋಡಿದ್ವಿ, ಇಲ್ಲ ಗೊತ್ತಿಲ್ಲ, ಪುರಾಣದೊಳಗೆ ಕೇಳಿದ್ದೇವೆ, ಪುರಾಣದೊಳಗೆ ಕೇಳಿದ್ದೇವೆ, ನಾವು ನೀವೆಲ್ಲ ಕೇಳಿದ್ದೇವೆ, ಅಲ್ಲಿ ಸಮಾನತೆ ಇತ್ತು ಅಂತೇಳಿ. ಆದರೆ 12ನೇ ಶತಮಾನದಾಗಿರ್ತಕ್ಕಂಥ ಸಮಾನತೆಯನ್ನ ಇವತ್ತು ಹಿಂದೂ ಅನ್ನದೇ, ಮುಸ್ಲಿಂ ಅನ್ನದೇ, ಕ್ರಿಶ್ಚಿಯನ್ ಅನ್ನದೇ ವೇದಿಕೆ ಮೇಲೆ ಸನ್ಮಾನ ಮಾಡಿರ್ತಕ್ಕಂಥ ಗ್ರಾಮ ಅದು ಚಿಮ್ಮಡದ ವಿರಕ್ತ ಗ್ರಾಮ ಅಂತಕ್ಕಂಥ, ವಿರಕ್ತ ಮಠ ಅಂತಕ್ಕಂಥದ್ದನ್ನು ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ನೋಡಿ, ಎಲ್ಲರೂ ಕೂರಿಸ್ಕೊಂಡಾರೆ ಇಲ್ಲಿ. ಯಾವ ಮತ, ಯಾವ ಜಾತಿ, ಯಾವ ಪಂಥ ಯಾವುದೇ ಇಲ್ಲ, ಇದೇ ಪುಣ್ಯ. ಭಾಳ ಚೆನ್ನಾಗಿ ಹೇಳ್ತಾ ಬಂದು, ದುರಿತ ಕರ್ಮವನ್ನಲ್ಲ ಪುಣ್ಯವನ್ನೇ ಮಾಡು. ಪುಣ್ಯ ಮಾಡ್ಬೇಕು ನಾವು. ಏನು ಮಾಡಬೇಕು? ಕೆಟ್ಟದ್ದನ್ನು ಬಿಡ್ಬೇಕು. ಸುಖ ಬೇಕಾಗೈತಿ ಇಲ್ರಿ ನಮಗೆ? ಸುಖ ಬೇಕಾ ಬೇಡ? ಸುಖ ಬೇಕಾಗಿತ್ತು ಅಂದ್ರೆ ಪುಣ್ಯ ಮಾಡ್ಬೇಕು. ಮತ್ತೊಂದು ಏನು ಬೇಕಾಗಿಲ್ಲ. ಸುಖ ಬೇಕಾಗಿತ್ತು ಪುಣ್ಯ ಮಾಡಬೇಕಾಗಿತ್ತು. ಸುಖ ಬೇಡ, ಪಾಪ ಬರ್ಬೇಕಾಗಿತ್ತು ಪುಣ್ಯ ಮಾಡೋದು ಬೇಡ. ಬೆಣ್ಮಗಳ ಕತೆ.